ಅಲ್ಲೇ ರಾತ್ರಿ ಈಗ ಜಾತ್ರೆ ಶುರುವಾಗಿದೆ ಒಂಬತ್ತು ದಿವಸ ಗ್ರಾಮ ದೇವಿದು. ಅಲ್ಲೇ ನಾವು ನೈಟ್ ಹನ್ನೆರಡು ಗಂಟೆ ಫಂಕ್ಷನ್ ಮುಗೀತು. ಎಲ್ಲ ಕಾರ್ಯಕ್ರಮ ಮುಗಿದು ನಾವೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಬರ್ಲಿಕತ್ತಿದ್ವಿ. ಅವಾಗ ಎರಡು ಬ್ಯಾನರ್ ಇದ್ದರು ಕಟ್ಟುವ ದೇವಿವು. ಅದನ್ನು ಬಸ್ ಸ್ಟ್ಯಾಂಡ್ ಸರ್ಕಲಿಗೆ ಬಂದಾಗ ನಿಂತಿದ್ವಿ ನಾವು. ಏಕಾಏಕಿ ಅವರು ಆರು ಮಂದಿ ಬಂದ್ರು ಸರ್. ಆರು ಮಂದಿ ಬಂದು ಡೈರೆಕ್ಟಾಗಿ ಹೊಡೆದೇ ಬಿಟ್ಟರು ಬಕಡಲ್ಲಿ. ಬಕಡ ಮತ್ತು ಚಾಕು ಕಟಿಂಗ್ ಪ್ಲೇಯರ್ ಅದರಲ್ಲಿ ಹೊಡೆದ್ರು. ಆಮ್ಯಾಗ ಅಲ್ಲಿಂದ ಬಿಡಿಸಿ ಕಳ್ಸಿದ್ರು ನಮ್ಮ ಅಣ್ಣಾರು. ಹೋಗು, ಅವ್ರು ಕುಡಿದಿದ್ದಾರೆ, ಈಗ ಏನು ಬೇಡ, ಹೋಗು, ಮತ್ತು ಬೆಳಗ್ಗೆ ಮಾತಾಡೋಣ ಅಂತೇಳಿ ಹೇಳಿ ಕಳ್ಸಿಂದ ವಾಪಸ್ ಮತ್ತೆ ಅಲ್ಲೇ ಊರೊಳಗೆ ಒಂದು ಸರ್ಕಲ್ ಇದೆ ಸರ್. ಅಲ್ಲಿ ಮತ್ತೆ ಆರು ಮಂದಿ ಬಂದು ಮತ್ತೆ ಒಳ್ಳೆ ಭಾಳ ಚಾಕು ಗೀಕು ತೆಗೆದು ಹಾಕಿದ್ರು ಸರ. ತಂತಿ ಮತ್ತು ಬೆಂಡಿಂಗ್ ವೈರ್ಲಿ ಅದರಲ್ಲಿ ಎಲ್ಲ ಸುತ್ತಿ ಭಾಳ ಹೊಡೆದ್ರಿ ಸರ. ಸಣ್ಣ ಹುಡುಗರು ಅಂತೂ ನೋಡಲಿಲ್ಲ, ಸಣ್ಣವ್ರಿಗೆ ಹೊಡೆದ್ರಿ. ಆಮೇಲೆ ಅವಾಗ ಹಳೇಗೆಲ್ಲ ಅವ್ರು ಸಣ್ಣ ಹುಡುಗರಿಗೆಲ್ಲ ಭಾಳ ಧಮ್ಕಿ ಕೊಡ್ತಾರೆ ಸಣ್ಣ ಹುಡುಗರಿಗೆ.
ಇಲ್ಲ, ಯಾವ ಕಾರಣಕ್ಕೆ ಹೊಡೆದ್ರು?
ಕಾರಣ ಗೀರ್ಣ ಗೊತ್ತಿಲ್ಲ ಸರ್. ಬಂದು ಕಾ ಹೊಡೀದು ಸರ, ಕುಡಿದ್ರಿಲ್ಲ ಸರ, ಬಂದು ಹೊಡೀದು ಸಣ್ಣ ಹುಡುಗರಿಗೆ.
ಯಾರು ಯಾರವರು?
ಅವ್ರ ಹೆಸರು ಚಂದ್ರು ಧರ್ಮಗೌಡ್ರಿ, ಒಬ್ಬರ ಕಿಚಡಿ ಮಲ್ಕಾಜಿ, ಇನ್ನು ಮತ್ತೊಳೆ ರೇವಣಸಿದ್ದ ಕಮ್ಮಾರ, ಆಮೇಲೆ ನವೀನ ಧರ್ಮಗೌಡ್ರ, ಆಮೇಲೆ ಚಂದ್ರು ಧರ್ಮಗೌಡ್ರ, ಆಮೇಲೆ ಮನೋಜ್ ಧರ್ಮಗೌಡ್ರ ಅಂತೇಳಿ ನಮ್ಮ ಊರನಾರ ಸರ್.
ಹ್ಞೂ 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 ಸರ್ ಏನು ಮಾಡ್ತಾರೆ?
ಕಿಚಡಿ ಮಲ್ಕಾಜಿ ಅನ್ನೋರು ಅದ್ರ ಗುಂಚಿ ಅವರೇ, ಹೊರಗ್ನಾರ ಅದಾರ ಸರ್.
ಏನ್ ಮಾಡ್ತಾರೆ ಅವ್ರು?
ಹುಬ್ಳಿಯವ್ರು ಸರ್ ಅವರು.
ಅವ್ರೇನ್ ಮಾಡ್ತಾರೆ?
ಅವ್ರು ಗೊತ್ತಿಲ್ಲ ಸರ್ ಅವ್ರು ಏನು ಮಾಡ್ತಾರೆ ಅಂತೇಳಿ.
ಹ್ಞೂ
ಒಟ್ಟು ರಾತ್ರಿ ಟೈಮ್ ಎಣ್ಣೆ ಹೊಡೆದಿಲ್ಲ ಸರ್. ನಾವು ಕೆಲಸ ಮುಗಿಸಿ ಬರ್ಬೇಕಾರಾದರೂ ಏ ಬಾಲೆ ಇಲ್ಲಿ ಏ ಧಮ್ಕಿ ಕೊಡ್ತಾರೆ ಭಾಳ. ಮತ್ತು ವಾಪಸ್ ಅವ್ರು ಭಾಳ ಸಣ್ಣ ಹುಡುಗರಿಗೆ ಭಾಳ ಟಾರ್ಗೆಟ್ ಮಾಡ್ತಾರೆ ಸರ್.
ರೇವಣ್ ಸಿದ್ದಪ್ಪ ಕಮ್ಮಾರ.
ರೇವಣ್ ಸಿದ್ದ ಕಮ್ಮಾರ್ ಒಬ್ರು, ಅವರೊಬ್ಬರು.
ಅಂದ್ರೆ ಅವಾಗ ಕ್ರಿಯೇಟ್ ಮಾಡಕ್ ಮಾಡ್ತಾರ?
ಹೌದು ಸರ್, ಅವಾಗ ಕ್ರಿಯೇಟ್ ಮಾಡ್ಕೊಳಕ್ಕೆ ಹಿಂಗೆ ಮಾಡ್ತಿದ್ದಾರೆ ಸರ್.
ನಿಮ್ಗೆ ಎಲ್ಲೆಲ್ಲಿ ಹೊಡೆದಾರೆ?
ಇಲ್ಲಿ ತಲೆಗೆ ಹೊಡೆದಿದ್ದಾರೆ ಸರ್, ಇಲ್ಲಿ ಬೆನ್ನಿಗೆ, ಇಲ್ಲೆಲ್ಲ ಚಾಕು ಹಾಕಿದ್ದಾರೆ.
ಹ್ಞೂ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ರೇನು ರೀ?
ಜಸ್ಟ್ ಕಂಪ್ಲೇಂಟ್ ಇನ್ನೂ ತೊಗೊಂಡಿಲ್ಲ ಸರ್. ಬೆಳಗ್ಗೆ ಬರ್ರಿ ಒಂಬತ್ತು ಗಂಟೆಗೆ ಅಂದ್ರೆ ಅವ್ರು ನೋಡಿದ್ರೆ ಇನ್ನೂ ಬಂದಿಲ್ಲ. ನಂಗೆ ತಲೆ ನುಸಾತೈತೆ. ಈ ಹನ್ನೊಂದುವರೆ ಮಟ್ಟ ವೇಟ್ ಮಾಡಿದೆ, ಒಂದು ತಾಸು ಬಿಟ್ಟು ಬರ್ತಾರೆ, ಅರ್ಧ ತಾಸು ಬಿಟ್ಟು ಬರ್ತಾರೆ ಅಂತೇಳಿ. ಹನ್ನೆರಡು ಹನ್ನೆರಡು ಗಂಟೆ ಆದರೂ ಇನ್ನೂ ಬಂದಿಲ್ಲ ಸರ್. ಅದ್ರ ಸಂಬಂಧ ಇವ್ರು ನಮ್ಮ ಅಣ್ಣಾರು ಕರ್ಸಿದ್ದಾರೆ, ಮತ್ತೆ ಬಾ ಇಲ್ಲಿ ಹೋಗಿ ಕಂಪ್ಲೇಂಟ್ ಮಾಡೋಣ ಅಂತೇಳಿ ಬಂದ್ವಿ.
ಇವಾಗ ಏನಾಗ್ಬೇಕು ನಿಮ್ಗೆ?
M L C M L C ಮಾಡ್ಸಿರೇನು ರೀ?
ಹಾಂ sir, M L C ಆಗಿದೆ ಸರ್, ರಾತ್ರಿನ ಮಾಡಿಸಿದ್ದೀನಿ.
M L C ಹಾಂ.
ಇವಾಗ ಏನಾಗ್ಬೇಕು?
ನಾವು ಎಫ್ ಐ ಆರ್ ಮಾಡಿಸ್ತೀವಿ ಸರ್, ಎಫ್ ಐ ಆರ್ ಮಾಡಬೇಕು. ಅಂದ್ರೆ ನಾವು ನೈಟ್ ಟೈಮ್ ಸಣ್ಣ ಹುಡುಗರು ಅದು ಬರ್ತಿರ್ತಾರೆ ಸರ್. ಈಗ ನನಗಾದ್ರೆ ಓಕೆ, ಇನ್ನೂ ಮತ್ತೆ ಒಳಗೆ ಭಾಳ ಮಂದಿಗೆ ಆದ್ರೆ ಹಿಂಗೆ ಆಕೈತೆ ಸರ್, ಬರೀ ಪದೇ ಪದೇ. ಅದ್ರ ಸಂಬಂಧ ಎಫ್ I R.
Next stop ಮಾಡಿ ಸರ್. ಇಲ್ಲೇ ಹೇಳ್ರಿ ನೀವು. ಅಂದ್ರೆ ಹಿಂಗ ಸಣ್ಣ ಹುಡುಗರು.